ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ
ಹೇಳಿ
ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು ಬಂದು
ಅರಿತು ಏಳುನೂರು ವರ್ಷ ಅರಿಯದು ಏಳುನೂರು ವರ್ಷ ಜಗತ್ತನ್ನು ಸಂಚಾರಗೈದು
ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರಿಪ್ಪ ಅವರು?
ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ ಕೂಡ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರ್ಯಾರಿಪ್ಪ?
ಸೋಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣಗೌಡರಳಿಯ ಕಾಮರತಿಯ ಹಿರಿಯ ಅಕ್ಕಮಯ್ಯನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನು ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಹೌದು ಹೌದು. ಯಾರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ
ಹೇಳಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರ್ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಳಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಿಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾರ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮುತ್ತೆ ಮಾಳಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಅದೇ ರೀತಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಹೌದು ಸಲ್ಲಿಸಿ ಅದೇ ರೀತಿ ಕೂಡ ಯಾರಿಪ್ಪ ಅವರು?
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇರಿ ಮಳಿ ಸುರಿಸಿ ಪಾವಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮೇಲಿನ ಬೆಣ್ಣೆ ತೆಗೆದು
ಹೌದು ತಮ್ಮದು
ಕ್ವಾಡರ್ನೂರು ಕರೆಸಿದ್ದು ಉಳಿಸಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಬಾ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ವಿಜಯಪುರ ಜಿಲ್ಲೆಯ
ಹೌದು ತಾಲೂಕಿನ ಸಲ್ಲಿಸಿ ಹೌದು ಹೌದು ಯಾರು? ಹೌದು ಹೇಳಿ ಹೇಳಿ ಅದೇ ರೀತಿ ಹಾ
ಇಂಡಿ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹೌದು ಯಾವಪ್ಪ ಗ್ರಾಮ?
ನೂತನ ಚಡಚಣ. ಹಾ, ಅದೇ ನನಗೆ ಕನ್ಫ್ಯೂಸ್ ಆಯ್ತು.
ಹೌದು
ಈ ಕಡೆ ವಾಗೆಲ್ಲ ಚಡಚಣ ತಾಲೂಕದಾಗ ಹೊಂಟವ.
ಹೌದು
ಹಾ, ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ.
ಹಾ ಯಾವ್ದ್ರಿಪ್ಪ ಗ್ರಾಮ?
ಈ ಗೋಟ್ಯಾಳ ಗ್ರಾಮದ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ನನ್ನಪ್ಪ ಮಹಿಮಾ ಪುರುಷನು ಸಿದ್ಧಿ ಪುರುಷನಾಗಿರ್ತಕ್ಕಂಥ
ಹೌದು ಹೌದು
ದುಷ್ಟರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿರ್ತಕ್ಕಂಥವ್ರು, ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು ನನ್ನಪ್ಪ ಸಿದ್ದವೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಗೈದು ಹಾ ಸಲ್ಲಿಸಿ
ಅದಕ್ಕೆ ಮರಣ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರ್ತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ, ಅದಕ್ಕೆ ಮರಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಬೀರಲಿಂಗೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಹಗಲತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡ.
ಏನಾಯ್ತ್ರಿಪ್ಪ ಮಾತಾ? ಇವ್ರು ಯಾರ್ರಿಪ್ಪ? ಹೇಳಿ ಹೇಳಿ ಏನಾಯ್ತ್ರಿ ಮಾತಾ? ಕೂಡ ಕೂಡ ಹೌದು ಯಾವ ಯಾರಿಪ್ಪ?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಭಾಗವಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮದೈತಿ.
ಹಾ ಇದು ನಮ್ಮದೈತಿ. ಹೌದು ಇನ್ನೊಂದು ಯಾರಿ?
ಇನ್ನೊಂದು ಯಾವ್ದಂತ ಕೇಳಿದ್ರ, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಯೋಗಿನಾಥ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಶಾಂತಾ ಮೇಡಮ್ ಅವರು ಡೊಳ್ಳಿನ ಕಲಾಗಾಯನ ಸಂಘ, ಶಾಂತಾ ಮೇಡಮ್ ಅವರು.
ಹಾ ಹೌದು ಸಂಘ. ಯಾವ್ರಿ? ಹೌದು
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಕೂಡಿಸಿ ನನ್ನ ಆತ್ಮೀಯ ಬಂಧುಗಳೇ,
ಹೌದಲ್ರಿಪ್ಪ, ಕೂಡ್ಸಾರಲ್ರಿ.
ಇವು ಎರಡೂ ಮೇಳದಲ್ಲಿ ಅನೇಕ ಲೋಪದೋಷಗಳಾಗ್ತವೆ. ಯಾಕಂತ ಕೇಳಿದ್ರೆ ಇವು ಸಾಮಾನ್ಯ ಮೇಳ ಅಲ್ಲ.
ಹೌದು ಯಾಕಾಗ್ರಿಪ್ಪ ಲೋಕದೋಷ?
ಈ ಚಲತಿ ಒಳಗೆ ಇವು ಫೇಮಸ್ ಮೇಳಗಳದಾವ.
ಹೌದು
ಇವು ಎರಡೂ ಮೇಳದಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕ?
ಯಾಕಾಗ್ತಾವ ಅಂತ ಕೇಳಿದ್ರ, ಕೊರೋನಾ ಅಂತ ಹೇಳಿ ಭಾರತ ದೇಶದೊಳಗೆ ಬಂದು ಹೋಯ್ತು
ಹಾ ಎರಡು ವರ್ಷ ಚಿಕ್ಕ.
ಚೀನಾ ದೇಶದಿಂದ.
ಹೌದು
ಆ ಸಮಯದೊಳಗೆ ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪು ಕೂಡಿ ಕೊಡ್ತಾರ.
ಒಬ್ರಿಗೊಬ್ರು ಹತ್ತು ಕೊಡ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರೆ ಜನರು ಸಾಯ್ತಾರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವ್ರ ಜಾತ್ರೆಯನ್ನ ರದ್ದು ಮಾಡಿದ್ರು.
ಹಾ ಬಂದು ಮಾಡಿದ್ರು.
ದೇವ್ರ ಜಾತ್ರೆ ಅಷ್ಟೇ ರದ್ದು ಮಾಡಿದಿಲ್ಲ ಅವರು, ದೇವರು ಬಾಕಲು ಸಹಿತ ಬಂದ್ ಮಾಡಿ ಚಾವಿ ಹಾಕಿದ್ರು.
ಹೌದು ಹೌದು ಹೌದು.
ಚಾವಿ ಹಾಕಲ್ಲ ಕೊರೋನಾ ಕಡಿಮೆ ಆಯ್ತು ಅನ್ನೋದು.
ಏ ಕುಚ್ ಭೀ ನೈ ರೀ, ಆದಷ್ಟು ಜಾಸ್ತಿ ಕಾಮ ಇಲ್ಲವು.
ಮನುಷ್ಯ ಬದುಕಬೇಕಂತ ತಿಳ್ಕೊಂಡು ಆಸೆ ಇಟ್ಕೊಂಡು ಸರ್ಕಾರ ದವಾಖಾನೆಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡು, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ
ಒಬ್ಬೊಬ್ಬರು ಮೂರು ಸಲ ಹಾಕೊಂಡ್ರು.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹೌದು ಏನ್ರಿ ಮಾತ?
ಇನ್ನೊಂದು ಮಾತು ಹೇಳ್ಬೋದು ನಾವು, ನಮಗೆ ವ್ಯಾಕ್ಸಿನ್ ಮುಖ್ಯ ಅಲ್ಲ, ನಮ್ಮ ಧೈರ್ಯ ಅನ್ನೋದು ಮುಖ್ಯ ಅಲ್ಲ.
ಹಾ ಏನ್ರಿ?
ಧೈರ್ಯ ಬರ್ಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರೋದಿಲ್ಲ, ಡಾಕ್ಟರ್ ಬಲ್ಲಕ್ ಹೋದ್ರೆ ಧೈರ್ಯ ಬರೋದಿಲ್ಲ.
ಹೌದು ಮತ್ತೆ ಹೆಂಗ?
ನನ್ನಪ್ಪ ಬೀರಲಿಂಗೇಶ್ವರನ ಜಾತ್ರೆ ನಾವು ಭಕ್ತಿಯಿಂದ ಮಾಡಿದೆ ಅಂದ್ರೆ ಧೈರ್ಯ ಅಂತಕ್ಕಂಥ ಬರ್ತದೆ. ಸವದ ಕೈ ಅಂತ ಹೇಳುದು ಮರಣ.
ಹೌದು
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಕೆಡಬೇಡ. ಹೌದು.
ದೇವರನ್ನು ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ, ದೇವರನ್ನು ನಿಂದಿಸಿ ಜಗತ್ತಿನೊಳಗೆ ಯಾರು ಉಳಿದಿಲ್ಲ ಅಂತ ಹೇಳ್ಯಾರ.
ಕೆಟ್ಟಿಲ್ಲ. ಹೇಳ್ಯಾರಲ್ರಿ.
ನಾವು ದೇವರನ್ನು ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ. ನಂಬದಾಗಿ ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತ ಈ ಸ್ಟೇಜಿನ ಮೇಲೆ ಹೇಳಿ.
ಹೇಳಿ ಹೌದು.
ಇವು ಎರಡೂ ಮೇಲೆ ಅನೇಕ ರೂಪದ ಸೆಗಳಾಗ್ತಾವ.
ಹೌದು ಹೌದು ಹಾಕಲ್ರಿ.
ಆ ತಪ್ಪಂತಕ್ಕಂಥದ್ದು ಬದಿಗೊತ್ತಿ, ಆ ಒಪ್ಪು ಅಂತಕ್ಕಂಥದ್ದು ಆ ಹೊತ್ತು ಮಾಡುವವರಿಗೆ ಸ್ವೀಕಾರ ಮಾಡ್ಬೇಕಂತ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಬಾಳೆ ಹೋಗ್ತದ.
ಹಾ. ಹೌದು ಹೊಟ್ಟೆ. ಹಾ. ಹೋಗ್ತದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.